ಹಲೋ ಎವ್ರಿವಾನ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ವಿಡಿಯೋ ಏನಾದರೂ ನಿಮಗೆ ಒಂದು ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡ್ತೀರಾ? ಈಗ ಸೋಮವಾರ ಬೆಳಗ್ಗೆ ಟಿಫನ್ಗೆ ಪೆಸರೊಟ್ಟು ಮಾಡೋಣ ಅಂತಂದ್ಬಿಟ್ಟು ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಅದಕ್ಕೆ ನನ್ನ ಹಸ್ಬೆಂಡ್ ಕೇಳಿದೆ, ಗಿಡದಲ್ಲಿ ಒಂದು 5-6 ಹಸಿಮೆಣ್ಸಿನ್ಕಾಯಿ ಇದೆ, ಕಿತ್ಕೊಂಬಂದು ಕೊಡಿ ಅಂತ ಕೇಳಿದ್ದೆ. ಅದಕ್ಕೆ ಅವರು ಕಿತ್ಕೊಂಬಂದು ಕೊಟ್ಟರು. ಈಗ ನಾನು ಮಿಕ್ಸಿ ಜಾರ್ ಒಳಗಡೆ ಓವರ್ ನೈಟು ನೆನೆಸಿಟ್ಕೊಂಡಿರುವಂತಹ ಹೆಸರು ಕಾಳು, ಅಕ್ಕಿ ಇದನ್ನೆಲ್ಲ ಹಾಕಿದೆ. ಅದಾದಮೇಲೆ ಹಸಿಮೆಣ್ಸಿನ್ಕಾಯಿ, ಉಪ್ಪು, ಹಸಿಮೆಣ್ಸಿನ್ಕಾಯಿ ಸಾಕಾಗಲಿಲ್ಲ, ಅದಕ್ಕೆ ಒಂದೆರಡು ಒಣಮೆಣ್ಸಿನ್ಕಾಯಿನೂ ಹಾಕಿದೆ. ಜೀರಿಗೆ, ಕೊತ್ತಂಬರಿ ಸೊಪ್ಪು, ಒಂದು ಸ್ವಲ್ಪ ಶುಂಠಿ ಇಷ್ಟನ್ನು ಹಾಕ್ಬಿಟ್ಟು ಇವಾಗ ಚೆನ್ನಾಗಿ ರುಬ್ಕೊಂಬಂದು ಇವಾಗ ಬಟ್ಲೊಳಗಡೆ ಹಾಕ್ಬಿಟ್ಟು ಒಂದು ಹಾಫ್ ಆನ್ ಅವರ್ ಬಿಟ್ಟು ಆಮೇಲೆ ನಾನು ಇವಾಗ ಪೆಸರೊಟ್ಟನ್ನು ಹೆಂಚಿನ ಮೇಲೆ ಹಾಕಿದ್ದೀನಿ. ಹಾಗೆ ನಾನು ಈ ಪೆಸರೊಟ್ಟಿಗೆ ಮತ್ತು ದೋಸೆಗೆ ಇವಕ್ಕೆಲ್ಲ ಬೆಣ್ಣೆನೇ ಯೂಸ್ ಮಾಡ್ತಾ ಇರ್ತೀನಿ. ಹಾಗಾಗಿ ಇವಾಗ ಪೆಸರೊಟ್ಟು ಮೇಲೇನೂ ಅಷ್ಟೇ ಬೆಣ್ಣೆಯನ್ನು ಹಾಕಿ ಚೆನ್ನಾಗಿ ಸವರಿ ಇವಾಗ ಪೆಸರೊಟ್ಟು ಅನ್ನೋದು ರೆಡಿಯಾಗಿದೆ. ಈ ಬೆಣ್ಣೆ ಹಾಕಿದ್ದೀನಿ ಅಂತಂದರೆ ಏನು ಪ್ರಾಬ್ಲಮ್ಮು ಅಂತಂದರೆ ಹೊಗೆ ಜಾಸ್ತಿ ಬರುತ್ತೆ. ನೋಡ್ತಾ ಇರ್ಬೋದು ಎಷ್ಟೊಂದು ಹೊಗೆ ಬರ್ತಾ ಇದೆ ಅಂತಂದ್ಬಿಟ್ಟು. ಚಿಮ್ನಿ ಆನ್ ಮಾಡಲಿಲ್ಲ ಅಂತಂದರೆ ಕಿಚನ್ ಕ್ಯಾಬಿನೆಟ್ಸ್ ಮೇಲೆಲ್ಲ ಹೋಗಿ ಕುತ್ಕೊಂಡಿರುತ್ತೆ. ನೆಕ್ಸ್ಟ್ ಈಗ ಮಧ್ಯಾಹ್ನ ಅಡುಗೆಗೆ ಮೊಳಕೆ ಹುರುಳಿಕಾಳು ಮತ್ತು ಒಂದು 3-4 ಥರ ಸೊಪ್ಪುಗಳನ್ನು ಹಾಕ್ಬಿಟ್ಟು ಬಸಾರನ್ನು ಮಾಡ್ತಾಯಿದ್ದೀನಿ. ರೆಸಿಪೀಸ್ ಏನು ಶೂಟ್ ಮಾಡ್ತಾ ಇಲ್ಲ. ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ನಲ್ವ, ನಾನೊಂದು 3-4 ದಿನಕ್ಕಾಗುವಷ್ಟು ಅಡುಗೆಗಳನ್ನು ಪ್ಲ್ಯಾನ್ ಮಾಡ್ಕೊಂಡಿರ್ತೀನಿ ಮೊದಲೇ ಅಂತಂದ್ಬಿಟ್ಟು. ಹಾಗಾಗಿ ಸೋಮವಾರದ ದಿನ ಏನೇನು ಮಾಡ್ತೀನಿ ಅಂತಂದ್ಬಿಟ್ಟು ಲಾಸ್ಟ್ ವಿಡಿಯೋದಲ್ಲೇ ಹೇಳಿದ್ದೆ. ಹಾಗಾಗಿ ಒಂದು ಸ್ವಲ್ಪ ಚಿಕ್ಕ ಚಿಕ್ಕ ಕ್ಲಿಪ್ಪಿಂಗ್ಸನ್ನು ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ಇವಾಗ ಸೊಪ್ಪಿಗೆ ಒಗ್ಗರಣೆ ಕೊಡೋದಕ್ಕೆ ಎಲ್ಲ ರೆಡಿ ಮಾಡಿಟ್ಕೊಂಡಿದ್ದೀನಿ. ಈಗ ಸೊಪ್ಪಿಗೆ ಒಗ್ಗರಣೆ ಕೊಡ್ತಾ ಇದ್ದೀನಿ. ಈ ಬಸ್ಸಾರು ಸೊಪ್ಪಿಗೆ ಬೆಳ್ಳುಳ್ಳಿ ಒಂದು ಸ್ವಲ್ಪ ಜಾಸ್ತಿ ಹಾಕಿದ್ದೀವಿ ಅಂತಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಹಾಗಾಗಿ ನಾನು ಬಸ್ಸಾರು ಮಾಡಿದಾಗಲೆಲ್ಲ ನೀವು ನೋಡಿರ್ಬೋದು, ಬೆಳ್ಳುಳ್ಳಿಯನ್ನು ನಾನು ಜಾಸ್ತಿ ಹಾಕ್ತೀನಿ. ಏನಿಲ್ಲ ಅಂತಂದರೂ ಒಂದು 4 ಗಡ್ಡೆಯಷ್ಟು ಬೆಳ್ಳುಳ್ಳಿಯನ್ನು ಹಾಕಿರ್ತೀನಿ. ಇವಾಗ ನೋಡ್ತಾ ಇರ್ಬೋದು ಎಷ್ಟೊಂದು ಚೆನ್ನಾಗಿ ಕಾಣ್ತಾ ಇದೆ ಅಲ್ವಾ ಸೊಪ್ಪು. ಸಬ್ಬಕ್ಕಿ ಸೊಪ್ಪು, ಅರವೆ ಸೊಪ್ಪು ಮತ್ತು ಕೆಂಪು ಅರವೆ ಸೊಪ್ಪು, ಆಮೇಲೆ ಮಾಮೂಲಿ ನಮ್ಮ ಪಾಟಲ್ಲೂ ಅರವೆ ಸೊಪ್ಪು ಒಂದು ಸ್ವಲ್ಪ ಇತ್ತು. ಅರವೆ ಸೊಪ್ಪು, ಕಾಶಿ ಸೊಪ್ಪು, ಆಮೇಲೆ ಕೆರೆ ಸೊಪ್ಪು, ಇಷ್ಟು ಸೊಪ್ಪುಗಳನ್ನು ಹಾಕ್ಬಿಟ್ಟು ಬಸ್ಸಾರನ್ನು ಮಾಡಿರೋದು. ಒಂದು 2 ಥರ ಸೊಪ್ಪುಗಳನ್ನು ಹೊರಗಡೆಯಿಂದ ತೊಗೊಂಬಂದ್ವಿ, ಸಬ್ಬಕ್ಕಿ ಸೊಪ್ಪು, ಅರವೆ ಸೊಪ್ಪು. ಇನ್ನು 4 ಥರ ಸೊಪ್ಪುಗಳು ನಮ್ಮ ಪಾಟುಗಳಲ್ಲೇ ಇತ್ತು. ಪಾಟಲ್ಲೇ ಕಿತ್ಕೊಂಡು ಬಸ್ಸಾರನ್ನು ಮಾಡಿದ್ದು. ನೆಕ್ಸ್ಟ್ ಇವಾಗ ನೆಕ್ಸ್ಟ್ ಡೇ ಮಾರ್ನಿಂಗ್ ಮಂಗಳವಾರ ಬೆಳಗ್ಗೆ ನನ್ನ ಹಸ್ಬೆಂಡು ಒಬ್ಬ ಬಿಲ್ಡರ್ನ ಮೀಟ್ ಮಾಡಬೇಕು ಅಂತಂದ್ಬಿಟ್ಟು ಇವಾಗ ಹೊರಗಡೆ ಹೋಗ್ತಾ ಇದ್ದಾರೆ. ಯಾವಾಗಲೂ ಅಷ್ಟೇ, ನಾನು ಮದುವೆ ಆದಾಗಿಂದನೂ ಅಷ್ಟೇ, ಅವ್ರೇನಾದರೂ ಹೊರಗಡೆ ಹೋಗ್ತಾ ಇದ್ದಾರೆ ಅಂತಂದರೆ ನಾನು ಏನೇ ಕೆಲಸ ಮಾಡ್ತಾಯಿದ್ರು ಸಹಿತ ಬಂದು ಹೇಳ್ತಾರೆ, ಹೋಗಿ ಬರ್ತೀನಿ ಅಂತ ಹೇಳ್ತಾರೆ. ನಾನು ಅಷ್ಟೇ ಬಾಗಿಲು ತನಕ ಹೋಗ್ಬಿಟ್ಟು ಸರಿ ಆಯಿತು ಹೋಗಿ ಬನ್ನಿ ಅಂತಂದ್ಬಿಟ್ಟು ಹೇಳಿ ಕಳಿಸ್ಕೊಟ್ಟು ಆಮೇಲೆ ಬಂದು ನನ್ನ ಕೆಲಸಗಳನ್ನು ಸ್ಟಾರ್ಟ್ ಮಾಡ್ಕೊಳ್ತೀನಿ. ಇದೊಂದು ನನಗೆ ಮದುವೆ ಆದಾಗಿಂದ ಅಭ್ಯಾಸ. ನೆಕ್ಸ್ಟ್ ಈಗ ಅವ್ರನ್ನ ಕಳಿಸ್ಕೊಟ್ಟಿದ್ದಾದಮೇಲೆ ಗೇಟ್ ಕ್ಲೋಸ್ ಮಾಡ್ಕೊಂಡು ಬಂದು ಆಮೇಲೆ ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಹಾಗೆ ಟೈಮ್ ಸ್ಪೆಂಡ್ ಮಾಡಿದೆ. ಅದಾದಮೇಲೆ ಇವಾಗ ನಾನು ಮಧ್ಯಾಹ್ನ ಅಡುಗೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಒಂದು 12:30ಗೆ ನಾನು ಯಾವಾಗಲೂ ಅಷ್ಟೇ, ಇಲ್ಲ ಅಂತಂದರೆ ಒಂದು 12:45 ಹಂಗೆ ಮಧ್ಯಾಹ್ನ ಅಡುಗೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಕೊಂಡ್ಬಿಡ್ತೀನಿ. ಈಗ ಮಧ್ಯಾಹ್ನ ಅಡುಗೆಗೆ ಬಂದು ಕಾಬೂಲ್ ಕಳ್ಳೆ ಮತ್ತು ಬಟಾಣಿ ನೆನೆಸಿಟ್ಟಿದ್ದೆ. ಕಾಳುಗಳನ್ನ ಹಾಕ್ಬಿಟ್ಟು ಮಸಾಲೆ ಸಾಂಬಾರು ಮಾಡೋಣ ಅಂತಂದ್ಬಿಟ್ಟು ಮಾಡ್ತಾಯಿದ್ದೀನಿ. ರೆಸಿಪಿನ ಚಿಕ್ಕ ಚಿಕ್ಕದಾಗಿ ಶೂಟ್ ಮಾಡ್ಕೊಂಡಿದ್ದೀನಿ. ಇವಾಗ ನೀವು ನೋಡಿರ್ಬೋದು, ಗ್ಯಾಸ್ ಸ್ಟವ್ ಆನ್ ಮಾಡಿ ಗ್ಯಾಸ್ ಸ್ಟವ್ ಮೇಲೆ ಚಿಕ್ಕದಾಗಿರುವ ಬಾಣಲೆಯನ್ನು ಇಟ್ಕೊಂಡು ಒಂದು ಸ್ವಲ್ಪ ಎಣ್ಣೆ ಹಾಕಿ, ಎಣ್ಣೆ ಬಿಸಿ ಆದಮೇಲೆ ಶುಂಠಿ, ಬೆಳ್ಳುಳ್ಳಿ, ಆಮೇಲೆ ಈರುಳ್ಳಿ, ನೆಕ್ಸ್ಟ್ ಆಮೇಲೆ ಚಕ್ಕೆ, ಲವಂಗ, ಸೋಂಪು, ಆಮೇಲೆ ಗಸಗಸೆ, ಆಮೇಲೆ ಒಣಮೆಣ್ಸಿನ್ಕಾಯಿ ಇಷ್ಟನ್ನು ಹಾಕ್ಬಿಟ್ಟು ಲೋ ಫ್ಲೇಮಲ್ಲೇ ನಾನು ಇದನ್ನು ಫ್ರೈ ಮಾಡ್ತೀನಿ. ಲೋ ಫ್ಲೇಮಲ್ಲೇ ಈ ಒಂದು ಐಟಮ್ಸ್ನೆಲ್ಲ ಫ್ರೈ ಮಾಡೋದ್ರಿಂದ ಸಾಂಬಾರು ತುಂಬ ಟೇಸ್ಟಿಯಾಗಿ ಬರುತ್ತೆ. ಇವಾಗ ಆ ಕಡೆ ಅದು ಗ್ಯಾಸ್ ಸ್ಟವ್ ಮೇಲೆ ಫ್ರೈ ಆಗ್ತಾಯಿತ್ತು. ಇನ್ನು ಕೊಬ್ಬರಿ ಬೇಕಾಗಿತ್ತು, ಕೊಬ್ಬರಿ ಇರಲಿಲ್ಲ, ತೆಂಗಿನಕಾಯನ್ನು ಒಡ್ಕೊಳ್ತಾ ಇದ್ದೀನಿ. ಹಾಗೆ ಈ ತೆಂಗಿನಕಾಯಿ ರೇಟುಗಳಂತೂ ಎಷ್ಟೊಂದು ಗಗನಕ್ಕೇರಿದೆ ಅಲ್ವಾ, ಕೇಳಿದ್ರೆ ಅಪ್ಪ ಅಂತ ಶಾಕ್ ಆಗುತ್ತೆ. ನಾವು ಅವಾಗೆಲ್ಲ 5 ರೂಪಾಯಿಗೆ 10 ರೂಪಾಯಿಗೆ ತಗೊಳ್ತಾ ಇದ್ವಿ. ಇವಾಗ ಒಂದು ತೆಂಗಿನಕಾಯಿ 50 ರೂಪಾಯಿ ಅಂತೆ. ಯಪ್ಪ, ಎಷ್ಟೊಂದು ರೇಟು ಅಂತ ಅನ್ನಿಸ್ತು. ನಿಮ್ಮ ಕಡೆನೂ ಅಷ್ಟೇನಾ, 50 ರೂಪಾಯಿನಾ? ನಮ್ಮ ಮನೆಯಲ್ಲಿ ಅಷ್ಟೊಂದು ಹಸಿ ಕೊಬ್ಬರಿ ಏನೂ ಬಳಸ್ತಾ ಇರಲಿಲ್ಲ. ಮೊದಲೆಲ್ಲ ನೀವು ನೋಡಿರ್ಬೋದು, ಕಳ್ಸದ ತೆಂಗಿನಕಾಯಿಗಳನ್ನ ಏನಪ್ಪ ಮಾಡೋದು ಅಷ್ಟೊಂದು ತೆಂಗಿನಕಾಯಿ ಅಂತ ಅಂದ್ಬಿಟ್ಟು ನಾನು ಕೊಬ್ಬರಿ ಎಣ್ಣೆಯನ್ನು ಮಾಡಿಸ್ಕೊಳ್ತಾ ಇದ್ದೆ. ಆದರೆ ಇವಾಗ ಸಾಕಾಗೋದೇ ಇಲ್ಲ. ಟಿಫನ್ಗಳಿಗೆ ಮತ್ತು ಸಾಂಬಾರುಗಳಿಗೆ ಮಾಡ್ತಾನೆ ಇರ್ತೀನಿ 3 ಟೈಮ್ ಅಡುಗೆ. ಹಾಗಾಗಿ ತೆಂಗಿನಕಾಯಿಗಳು ಸಾಕಾಗೋದೇ ಇಲ್ಲ. ಅಡುಗೆಗೆ ತೆಂಗಿನಕಾಯಿ ಸಾಕಾಗ್ತಾ ಇಲ್ಲ, ಇನ್ನು ಕೊಬ್ಬರಿ ಎಣ್ಣೆ ಎಲ್ಲಿ ಮಾಡಿಸ್ಲಿ ಅಂತಂದ್ಬಿಟ್ಟು ಇವಾಗ ಯಾವಾಗಲಾದರೂ ಸಾಕಾಗಲಿಲ್ಲ ಅಂತಂದರೆ ಒಂದೊಂದು ತೆಂಗಿನಕಾಯನ್ನು ತರಿಸ್ಕೊಳ್ತೀನಿ. ನೆಕ್ಸ್ಟ್ ಇವಾಗ ಈ ಕಡೆ ಗ್ಯಾಸ್ ಸ್ಟವ್ ಮೇಲೆ ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಶುಂಠಿ ಇದೆಲ್ಲ ಫ್ರೈ ಆಗಿತ್ತು. ಇವಾಗ ಗ್ಯಾಸ್ ಸ್ಟವ್ ಆಫ್ ಮಾಡಿಬಿಟ್ಟು ನಾನು ಧನಿಯಾ ಪುಡಿಯನ್ನು ಹಾಕ್ಬಿಟ್ಟು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಇನ್ನಿವಾಗ ಆ ಕಡೆ ಅದೊಂದು ಸ್ವಲ್ಪ ಆರೋದಕ್ಕೆ ಬಿಟ್ಟು ಇವಾಗ ಕೊಬ್ಬರಿನೆಲ್ಲ ತೆಗ್ದಿಡ್ತಾ ಇದ್ದೀನಿ. ಒಂದೇ ಸಲ ಎಲ್ಲ ತೆಗ್ದಿಟ್ಬಿಡೋಣ ಎರಡು ಚಿಪ್ಪಲ್ಲಿ ಅಂತಂದ್ಬಿಟ್ಟು ಎರಡು ಚಿಪ್ಪಲ್ಲೂ ಕೊಬ್ಬರಿಯನ್ನು ತೆಗೆದು ಇವಾಗ ಒಂದು ಬಾಕ್ಸ್ ಒಳಗಡೆ ಹಾಕಿ ಇಡ್ತಾ ಇದ್ದೀನಿ. ಸಾಂಬಾರಿಗೆ ಎಷ್ಟು ಬೇಕೋ ಅಷ್ಟು ಇಟ್ಕೊಂಡು ಉಳಿದಿದ್ದೆಲ್ಲ ಬಾಕ್ಸ್ ಒಳಗಡೆ ಹಾಕ್ಬಿಟ್ಟು ಫ್ರೀಝರಲ್ಲಿಟ್ಟರೆ ನನಗೆ ಯಾವಾಗ ಬೇಕೋ ಆವಾಗ ಯೂಸ್ ಮಾಡ್ಕೊಳ್ಳೋದಕ್ಕೆ ಸರಿ ಹೋಗುತ್ತೆ ಅಂತಂದ್ಬಿಟ್ಟು ಕೊಬ್ಬರಿನೆಲ್ಲ ಬಾಕ್ಸ್ ಒಳಗಡೆ ಹಾಕಿ ಇವಾಗ ಸಾಂಬಾರಿಗೆ ಎಷ್ಟು ಬೇಕೋ ಅಷ್ಟು ಕೊಬ್ಬರಿಯನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಮಿಕ್ಸರ್ ಜಾರ್ ಒಳಗಡೆ ಹಾಕಿ, ಹಾಗೆ ಒಂದು ಟೊಮೊಟೊ ಹಣ್ಣನ್ನು ತೊಗೊಂಡಿದ್ದೀನಿ. ಹಸಿ ಟೊಮೊಟೊ ಹಣ್ಣೇ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಇದನ್ನೆಲ್ಲ ನಾನು ಫ್ರೈ ಮಾಡೋದಕ್ಕೆ ಹೋಗ್ತಾ ಇಲ್ಲ. ಹಾಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ತೆಗೆದು ಇವಾಗ ಕೊತ್ತಂಬರಿ ಸೊಪ್ಪನ್ನು ಅಷ್ಟೇ ತೊಳೆದು ಮಿಕ್ಸಿ ಜಾರ್ ಒಳಗಡೆ ಹಾಕ್ತಾಯಿದ್ದೀನಿ. ಈ ಮೂರು ಐಟಮ್ಸು ಹಸಿ ಹಸಿಯಾಗಿಯೇ ಹಾಕ್ತೀನಿ. ಇನ್ನು ಉಳಿದಿದ್ದು ಇವಾಗ ಫ್ರೈ ಮಾಡಿ ಇಟ್ಕೊಂಡಿದ್ನಲ್ವ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಒಣಮೆಣ್ಸಿನ್ಕಾಯಿ, ಚಕ್ಕೆ, ಲವಂಗ, ಸೋಂಪು, ಆಮೇಲೆ ಗಸಗಸೆ, ಧನಿಯಾ ಪುಡಿ ಇದನ್ನೆಲ್ಲ ಫ್ರೈ ಮಾಡಿ ಇಟ್ಕೊಂಡಿದ್ನಲ್ವ, ಇದೆಲ್ಲ ಮಿಕ್ಸರ್ ಜಾರ್ ಒಳಗಡೆ ಹಾಕಿ ಮಸಾಲೆ ಎಲ್ಲ ರುಬ್ಬಿದ್ದಾದಮೇಲೆ ಇವಾಗ ಸಾಂಬಾರಿಗೆ ಒಗ್ಗರಣೆ ಕೊಡ್ತಾಯಿದ್ದೀನಿ. ಕುಕ್ಕರ್ ಒಳಗಡೆ ಒಂದು ಸ್ವಲ್ಪ ಎಣ್ಣೆಯನ್ನು ಹಾಕಿದ್ದೀನಿ. ಎಣ್ಣೆ ಬಿಸಿ ಆದಮೇಲೆ ಕರ್ಬೇವಿನ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಕರ್ಬೇವಿನ ಸೊಪ್ಪು ಫ್ರೈ ಆದಮೇಲೆ ಇವಾಗ ನಾನು ಕಾಬೂಲ್ ಕಡಲೆ ಮತ್ತು ಬಟಾಣಿಯನ್ನು ಹಾಕ್ತಾಯಿದ್ದೀನಿ. ಇದಕ್ಕೆ ನಾನು ಸಾಸಿವೆ ಏನೂ ಹಾಕೋದಕ್ಕೆ ಹೋಗೋದಿಲ್ಲ, ಬರೀ ಕರ್ಬೇವಿನ ಸೊಪ್ಪನ್ನು ಹಾಕ್ತೀನಿ ಅಷ್ಟೇ. ಇವಾಗ ಬಟಾಣಿ ಮತ್ತು ಕಾಬೂಲ್ ಕಡಲೆ ಎಲ್ಲ ಹಾಕಿದ್ದಾದಮೇಲೆ ಹಂಗೆ ಒಂದು 2 ಆಲೂಗಡ್ಡೆಯನ್ನು ತಗೊಂಡಿದ್ದೆ. ಚಿಕ್ಕ ಚಿಕ್ಕ ಆಲೂಗಡ್ಡೆಗಳು ಅವು. 2 ಆಲೂಗಡ್ಡೆಗಳು ಕಟ್ ಮಾಡಿ ಹಾಕಿ ಒಂದು ಸ್ವಲ್ಪ ಫ್ರೈ ಮಾಡಿ ಅದಾದಮೇಲೆ ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸ್ವಲ್ಪ ಅರಿಶಿಣದ ಪುಡಿ, ಹಾಗೆ ರುಚಿಗೆ ತಕ್ಕಷ್ಟು ಅಚ್ಕಾರದ ಪುಡಿಯನ್ನು ಹಾಕ್ಬಿಟ್ಟು ಇವಾಗ ಒಂದು ಸ್ವಲ್ಪ ಫ್ರೈ ಮಾಡ್ತಾಯಿದ್ದೀನಿ. ಈ ಒಂದು ಕಾಳುಗಳು ಮತ್ತು ಆಲೂಗಡ್ಡೆನೂ ಅಷ್ಟೇ ಒಂದು ಸ್ವಲ್ಪ ಹೊತ್ತು ಲೋ ಫ್ಲೇಮಲ್ಲೇ ಫ್ರೈ ಮಾಡಿದ್ರೆ ನಿಜವಾಗ್ಲೂ ಸಾಂಬಾರಂತೂ ಎಷ್ಟೊಂದು ಟೇಸ್ಟಿಯಾಗಿರುತ್ತೆ ಅಂತಂದರೆ ತುಂಬಾ ಟೇಸ್ಟಿಯಾಗಿರುತ್ತೆ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಈ ಕಾಬೂಲ್ ಕಡಲೆ ಅಂತೂ ತಿಂತಾಯಿದ್ರೆ ತಿನ್ನೋಣ ತಿನ್ನೋಣ ಅನಿಸ್ತಾನೆ ಇರುತ್ತೆ, ಅಷ್ಟೊಂದು ಚೆನ್ನಾಗಿರುತ್ತೆ ಸಾಂಬಾರಲ್ಲಿ ಕಾಬೂಲ್ ಕಡಲೆ ಅಂತೂ. ನೆಕ್ಸ್ಟ್ ಇವಾಗ ಸಾಂಬಾರಿಗೆ ಆ ಕಡೆ ಎಲ್ಲ ರೆಡಿ ಮಾಡಿಟ್ಟು ಇನ್ನು ಅದು ಲೋ ಫ್ಲೇಮಲ್ಲೇ ಫ್ರೈ ಆಗ್ತಾಯಿತ್ತು. ಇನ್ನು ಈ ಕಡೆ ಇನ್ನು ನಾನು ರೈಸ್ಗೆ ಇಟ್ಬಿಡೋಣ ಅಂತಂದ್ಬಿಟ್ಟು ರೈಸ್ಗೆ ಕುಕ್ಕರ್ ಒಳಗಡೆ ಅಕ್ಕಿಯನ್ನು ಹಾಕ್ತಾಯಿದ್ದೀನಿ. ಆಮೇಲೆ ಇನ್ನು ಮಸಾಲೆ ಹಾಕಿದ್ಮೇಲೆ ಹೊಗೆ ಬರುತ್ತಲ್ವ, ಅದಕ್ಕೆ ಹಂಗೆ ಚಿಮ್ನಿನ ಆನ್ ಮಾಡ್ತಾಯಿದ್ದೀನಿ. ಈ ಕಡೆ ಒಂದು ಗ್ಲಾಸು ರೈಸನ್ನು ತಗೊಂಡಿದ್ದೀನಿ. ತಗೊಂಡು ಇವಾಗ ನೀರಲ್ಲಿ ಚೆನ್ನಾಗಿ ತೊಳೆದು ಆಮೇಲೆ ಒಂದು ಸ್ವಲ್ಪ ಉಪ್ಪನ್ನು ಹಾಕಿ ಒಂದು 2 ಗ್ಲಾಸಷ್ಟು ನೀರು ಹಾಕ್ಬಿಟ್ಟು ಒಂದು 10 ನಿಮಿಷ ನಾನು ನೆನೆಯೋದಕ್ಕೆ ಬಿಡ್ತೀನಿ. ಆಮೇಲೆ ನಾನು ಗ್ಯಾಸ್ ಸ್ಟವ್ ಮೇಲೆ ಇಡೋದು. ಸಡನ್ನಾಗಿ ನಾನು ಯಾವತ್ತೂ ಅಷ್ಟೇ ಕುಕ್ಕರ್ ಒಳಗಡೆ ಅಕ್ಕಿ ಹಾಕ್ಬಿಟ್ಟು ಹಂಗೆ ನಾನು ರೈಸ್ಗೆ ಇಡೋದಕ್ಕೆ ಹೋಗೋದಿಲ್ಲ. ಯಾವಾಗಲೂ ಅಷ್ಟೇ ಒಂದು 10 ನಿಮಿಷ ನೆನೆಸಿಡ್ತೀನಿ. ಆವಾಗ ಅನ್ನನೂ ಸ್ಮೂತಾಗಿರುತ್ತೆ ಮತ್ತು ಗ್ಯಾಸು ಅಷ್ಟೇ ಅಷ್ಟೊಂದು ಖರ್ಚಾಗೋದಿಲ್ಲ, ಬೇಗನೆ ರೈಸ್ ಆಗಿಬಿಡುತ್ತೆ. ಇನ್ನು ಈ ಕಡೆ ಕಾಳುಗಳು ಮತ್ತು ಆಲೂಗಡ್ಡೆ ಎಲ್ಲ ಫ್ರೈ ಆಗಿತ್ತು. ಇವಾಗ ಮಸಾಲೆನೆಲ್ಲ ಹಾಕ್ಬಿಟ್ಟು ಒಂದು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಿದೆ. ಯಾಕಂದರೆ ಹಸಿ ಕೊಬ್ಬರಿ, ಹಸಿ ಟೊಮೊಟೊ ಹಣ್ಣು, ಕೊತ್ತಂಬರಿ ಸೊಪ್ಪೆಲ್ಲ ಹಾಕಿರ್ತೀನಲ್ವ, ಆ ಮಸಾಲೆನೂ ಅಷ್ಟೇ ಒಂದು ಸ್ವಲ್ಪ ಹೊತ್ತು ಫ್ರೈ ಮಾಡಿ ಇವಾಗ ಸಾಂಬಾರು ತಿಕ್ನೆಸ್ ನನಗೆ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕ್ಬಿಟ್ಟು ಇವಾಗ ಲಿಡ್ಡನ್ನು ಕ್ಲೋಸ್ ಮಾಡಿ ಒಂದು 3 ವಿಸಿಲ್ ಬಿಡ್ತೀನಿ. 3 ವಿಸಿಲ್ ಬಿಟ್ಟರೆ ಕಾಳುಗಳೆಲ್ಲ ಚೆನ್ನಾಗಿ ಬೆಂದಿರುತ್ತೆ, ಸಾಂಬಾರು ಅಷ್ಟೇ ರೆಡಿಯಾಗಿರುತ್ತೆ. ಇವಾಗ ಬಿದ್ದಿರೋ ಪಾತ್ರೆಗಳನ್ನೆಲ್ಲ ಹಂಗೆ ಉಜ್ಜಿಟ್ಬಿಡೋಣ ಅಂತಂದ್ಬಿಟ್ಟು ಇವಾಗ ಕಿಚನ್ ಕೌಂಟರ್ ಟಾಪೆಲ್ಲ ನೀಟಾಗಿ ಒರೆಸ್ಕೊಂಬರ್ತಾಯಿದ್ದೀನಿ. ಆ ಪಾತ್ರೆಗಳೆಲ್ಲ ವಾಶ್ ಮಾಡಿದ್ದಾದಮೇಲೆ ಹಾಗೆ ಇವಾಗ ರೈಸು ಸಾಂಬಾರು ಎಲ್ಲ ರೆಡಿಯಾಗಿದೆ, ನೋಡ್ತಾ ಇರ್ಬೋದು. ಅಷ್ಟರೊಳಗಡೆ ನನ್ನ ಹಸ್ಬೆಂಡು ಸಹ ಬಂದರು ಮಧ್ಯಾಹ್ನ ಊಟಕ್ಕೆಲ್ಲನೂ. ಇವಾಗ ಎಲ್ರಿಗೂ ಊಟಕ್ಕೆ ಇಟ್ಕೊಡ್ತಾ ಇದ್ದೀನಿ. ಹಾಗೆ ಒಬ್ಬರು ಆ್ಯನಿವರ್ಸರಿ ವಿಶಸನ್ನು ಮಾಡೋದಕ್ಕೆ ಹೇಳಿದ್ದಾರೆ, ಅವ್ರಿಗೆ ವಿಶ್ ಮಾಡಿ ಆಮೇಲೆ ನಾನು ವ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ. ರಜನಿ ವೆಂಕಟೇಶ್ ಸಿಸ್ ಅವರು ಕಮೆಂಟ್ ಮಾಡಿದ್ದಾರೆ, ಈ ಮಂತು 19ಗೆ ನಮ್ಮದು 11 ಇಯರ್ಸ್ ಆ್ಯನಿವರ್ಸರಿ ಇತ್ತು, ಮುಗ್ದೋಗಿದೆ. ಆದರೂ ವಿಶ್ ಮಾಡ್ತೀರಾ ಮಂಜು ಪ್ಲೀಸ್ ಅಂತಂದ್ಬಿಟ್ಟು ಅವರು ಕಮೆಂಟ್ ಮಾಡಿದ್ದಾರೆ. ರಜನಿ ವೆಂಕಟೇಶ್ ಸಿಸ್ ಅವರೇ, happy wedding anniversary both of you. ಆ ದೇವರು ನಿಮ್ಮಿಬ್ಬರಿಗೂ ಒಳ್ಳೆ ಆರೋಗ್ಯ, ಆಯಸ್ಸು ಮತ್ತು ಸಕಲ ಅಷ್ಟೈಶ್ವರ್ಯಗಳನ್ನು ಕೊಟ್ಟು ಯಾವಾಗಲೂ ನೀವು ಖುಷಿ ಖುಷಿಯಾಗಿರಲಿ ಅಂತಂದ್ಬಿಟ್ಟು ಆ ದೇವರಲ್ಲಿ ನಾನು ಕೇಳ್ಕೊಳ್ತೀನಿ ಸಿಸ್. ನೆಕ್ಸ್ಟ್ ಈಗ ಊಟ ಎಲ್ಲ ಮಾಡಿದ್ದಾದಮೇಲೆ ಇನ್ನು ಬಿದ್ದಿರೋ 3 ತಟ್ಟೆಗಳು ಹಂಗೆ ಇಟ್ಬಿಟ್ಟೆ. ಒಂದು ಸ್ವಲ್ಪ ಹೊತ್ತು ಹಂಗೆ ಕುತ್ಕೊಂಡಿದ್ದೆ, ಇನ್ನೇನು ಎಲ್ಲ ಕೆಲಸ ಮುಗೀತಲ್ವಾ ಅಂತಂದ್ಬಿಟ್ಟು ಹಂಗೆ ಟೀ ಟೈಮ್ ಆಯಿತು. ನನ್ನ ಹಸ್ಬೆಂಡ್ ಟೀ ಮಾಡಿದ್ರು. ಇವಾಗ ಎಲ್ಲರೂ ಟೀ ಕುಡಿದು ಅದಾದಮೇಲೆ ಪಾತ್ರೆಗಳನ್ನೆಲ್ಲ ವಾಶ್ ಮಾಡಿ ಇವಾಗ ಕಿಚನ್ ಕೌಂಟರ್ ಟಾಪ್ ಎಲ್ಲ ನೀಟಾಗಿ ಇವಾಗ ಒರೆಸ್ಕೊಂಬರ್ತಾ ಇದ್ದೀನಿ. ದಿನದಲ್ಲಿ ಅದೆಷ್ಟು ಸಲ ಈ ಗ್ಯಾಸ್ ಸ್ಟವ್ ಕಿಚನ್ ಕೌಂಟರ್ ಟಾಪ್ನ ಒರೆಸ್ತಾ ಇರ್ತೀನಿ ಅಂತಂದರೆ, ಏನಿಲ್ಲ ಅಂತಂದರೂ ಒಂದು 4-5 ಸಲ ಆದರೂ ಒರೆಸ್ತಾನೆ ಇರ್ತೀನಿ. ಬೆಳಗ್ಗೆ, ಮಧ್ಯಾಹ್ನ, ಸಂಜೆ, ನೈಟು ಅಂತಂದ್ಬಿಟ್ಟು ಈ ರೀತಿಯಾಗಿ ನೀಟಾಗಿ ಒರೆಸ್ಕೊಂಬರ್ತಾ ಇರ್ತೀನಿ. ನೆಕ್ಸ್ಟ್ ಇವಾಗ ಮನೆಯಲ್ಲಿ ಎಲ್ಲ ಕೆಲಸ ಮುಗಿಸ್ಕೊಂಡು ಇವಾಗ 4:45 ಪಾರ್ಕಿಗೆ ಬಂದಿದ್ದೀವಿ. ಇಲ್ಲಿ ನೋಡ್ತಾ ಇರ್ಬೋದು, ಈ ಹೂವು ಬಂದ್ಬಿಟ್ಟು ಕದಂಬ ಹೂವು ಅಂತೆ. ಈ ಒಂದು ಹೂಗಳು ಲಲಿತಾ ಪರಮೇಶ್ವರಿ ಅಮ್ಮನವ್ರಿಗೆ ತುಂಬ ಅಂದರೆ ತುಂಬಾನೇ ಇಷ್ಟ ಅಂತೆ. ಹಾಗೆ ಲಕ್ಷ್ಮೀ ಅಮ್ಮನವ್ರಿಗಾಗಿರ್ಬೋದು, ಎಲ್ಲ ಅಮ್ಮನವ್ರಿಗೂ ಅಷ್ಟೇ ತುಂಬ ಅಂದರೆ ತುಂಬಾನೇ ಇಷ್ಟ ಅಂತೆ ಈ ಒಂದು ಹೂಗಳು. ಒಂದು ಹೂವು ಇಟ್ಬಿಟ್ಟು ಪೂಜೆ ಮಾಡಿದ್ರೆ ಅದೆಷ್ಟೋ ಪುಣ್ಯದ ಫಲ ಅನ್ನೋದು ಸಿಗುತ್ತಂತೆ, ಅಷ್ಟೊಂದು ಶ್ರೇಷ್ಠ ಅಂತೆ ಈ ಒಂದು ಕದಂಬ ಹೂಗಳು ಅನ್ನೋದು. ನಾವು ಈ ಏರಿಯಾಗೆ ಬಂದು ಆಲ್ಮೋಸ್ಟ್ 1.5 ಇಯರ್ ಮೇಲೇ ಆಗಿದೆ. ಈ ಪಾರ್ಕಿಗೆ ಬರ್ತಾ ಇರೋದು ಅಷ್ಟೇ 1.5 ಇಯರ್ ಮೇಲೆಯಿಂದನೂ ಬರ್ತಾನೆ ಇದ್ದೀವಿ. ನಾನು ಲಾಸ್ಟ್ ಇಯರು ಅಷ್ಟೇ ಈ ಒಂದು ಹೂಗಳನ್ನು ಅಷ್ಟಾಗಿ ಗಮನಿಸಿರಲಿಲ್ಲ. ಈ ವರ್ಷ ನಾನು ಹಾಗೆ ನಡ್ಕೊಂಡು ಹೋಗ್ತಾ ಇದ್ದೆ, ನೋಡಿದೆ. ಫಸ್ಟಿಗೆ ನಾನು ನೋಡಿದೆ, ಏನೋ ಕಾಯಿ ಇರ್ಬೋದೇನೋ ಅಂತಂದ್ಬಿಟ್ಟು ಅಂದ್ಕೊಂಡು ನಾನು ಸುಮ್ಮನಾಗ್ಬಿಟ್ಟೆ. ಯಾಕಂದರೆ ನನಗೆ ಈ ಗಿಡ ಮರಗಳ ಮೇಲೆ ಎಲ್ಲ ತುಂಬ ಅಂದರೆ ತುಂಬಾ ಒಂದು ಸ್ವಲ್ಪ ಆಕರ್ಷಣೆ ಇದೆ, ಅಬ್ಸರ್ವ್ ಮಾಡ್ತಾ ಇರ್ತೀನಿ. ಅವತ್ತು ಹಂಗೆ ನೋಡ್ಕೊಂಡು ಸುಮ್ಮನೆ ಬಂದುಬಿಟ್ಟೆ. ಮುಂದಕ್ಕೆ ಕೇಳ್ತೀನಿ ಹೆಂಗೆ ನಾನು ಇದನ್ನು ತಿಳ್ಕೊಂಡೆ ಅಂತಂದ್ಬಿಟ್ಟು. ಇವಾಗ ಇಲ್ಲಿ ನೋಡ್ತಾ ಇರ್ಬೋದು ಹೂವು ಯಾವ ರೀತಿಯಾಗಿದೆ ಅಂತಂದ್ಬಿಟ್ಟು ತೋರಿಸ್ತಾ ಇದ್ದೀನಿ. ಈ ರೀತಿಯಾಗಿದೆ. ಈ ಒಂದು ಒಂಥರ ಗುಂಡಗಿದೆ ಅಲ್ವಾ ಈ ಒಂದು ಹೂವು, ಇದರಲ್ಲಿ 108 ಚಿಕ್ಕ ಚಿಕ್ಕ ಹೂಗಳಿರುತ್ತಂತೆ. ಅದಕ್ಕೆ ತುಂಬ ಅಂದರೆ ತುಂಬ ಇಷ್ಟ ಅಂತೆ ಅಮ್ಮನವ್ರಿಗೆ. ಒಂದು ಹೂವು ಇಟ್ಬಿಟ್ಟು ನಾವು ಪೂಜೆ ಮಾಡಿದ್ರು ಎಷ್ಟೊಂದು ಪುಷ್ಪ ಅರ್ಚನೆ ಮಾಡಿದಷ್ಟು ಫಲ ಅನ್ನೋದು ಸಿಗುತ್ತೆ ಅಂತಂದ್ಬಿಟ್ಟು ಹೇಳ್ತಾ ಇರ್ತಾರೆ. ನೋಡ್ತಾ ಇರ್ಬೋದು, ನಾನು ಹತ್ರದಿಂದನೂ ತೋರಿಸ್ತಾ ಇದ್ದೀನಿ ಎಷ್ಟೊಂದು ಚೆನ್ನಾಗಿದೆ ಹೂವು ಅಂತಂದ್ಬಿಟ್ಟು. ಹಾಗೆ ಸ್ಮೆಲ್ಲು ಅಷ್ಟೇ ಎಷ್ಟೊಂದು ಘಮ ಘಮ ಅಂತ ಬರುತ್ತೆ ಅಂತಂದರೆ ಮನೆಯಲ್ಲಿ ತುಂಬಾ ಸ್ಮೆಲ್ ಇರುತ್ತೆ ಈ ಒಂದು ಹೂವು ಅಂತೂ. ನೀವು ಯಾರಾದರೂ ನೋಡಿದ್ರಾ ಇಲ್ಲ ಇದಕ್ಕಿಂತ ಮುಂಚೆ ನಿಮಗೆ ಗೊತ್ತಿತ್ತಾ ಕದಂಬ ಹೂವು ಅನ್ನೋದೊಂದಿದೆ, ಆಮೇಲೆ ಆ ಲಲಿತಾ ಪರಮೇಶ್ವರಿ ಅಮ್ಮನವ್ರಿಗೆ ತುಂಬ ಇಷ್ಟ, ಅದಾದಮೇಲೆ ಅಮ್ಮನವ್ರಿಗೆಲ್ಲನೂ ತುಂಬ ಇಷ್ಟ ಅಂತಂದ್ಬಿಟ್ಟು ನಿಮ್ಗೆ ಗೊತ್ತಿತ್ತಾ ಅಂತಂದ್ಬಿಟ್ಟು ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನೆಕ್ಸ್ಟ್ ಈಗ ಒಂದು 5:45 ಹಂಗೆ ಪಾರ್ಕಿಂದ ಮನೆಗೆ ಬಂದ್ವಿ.
ಒಂದು 6 ಗಂಟೆ ಹಂಗೆ ಸನ್ಸೆಟ್ ಆಗ್ತಾಯಿತ್ತು, ತುಂಬ ಚೆನ್ನಾಗಿ ಕಾಣ್ತಾಯಿತ್ತು. ಹಾಗೆ ಒಂದು ವಿಡಿಯೋ ಮಾಡಿಕೊಂಡೆ. ಅದಾದಮೇಲೆ 6:30 ಹಂಗೆ ಇಲ್ಲಿ ನೋಡ್ತಾ ಇರ್ಬೋದು ಆಕಾಶ ಎಷ್ಟೊಂದು ಚೆನ್ನಾಗಿ ಕಾಣ್ತಾ ಇದೆ ಅಂತಂದ್ಬಿಟ್ಟು. ಹಾಗಾಗಿನೇ ಒಂದೆರಡು ಕ್ಲಿಪ್ಪಿಂಗ್ಸನ್ನು ಮಾಡಿಕೊಂಡೆ. ನೆಕ್ಸ್ಟ್ ಇವಾಗ ಒಂದು 6:30 ಹಂಗೆ ಇನ್ನು ನಾನು ಅಡುಗೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇನ್ನು ಆ ಕದಂಬ ಹೂದು ವಿಚಾರಕ್ಕೆ ಬಂದ್ಬಿಡೋಣ. ಮೊದಲಿಗೆ ನಾನು ಒಬ್ಬ ಯೂಟ್ಯೂಬರನ್ನು ಫಾಲೋ ಮಾಡ್ತೀನಿ, ತೆಲುಗು ಯೂಟ್ಯೂಬ್ ಚಾನಲ್ ಅದು, ಶ್ರಾವಣ ಮೇಘಮ್ ಅಂತಂದ್ಬಿಟ್ಟು. ಆ ಒಂದು ಚಾನಲಲ್ಲಿ ಅವರು ಹೇಳ್ತಾಯಿದ್ರು ಅವ್ರ ವಿಡಿಯೋದಲ್ಲಿ, ಇಲ್ಲಿ ನಾವು ಕದಂಬ ಗಿಡನ ತೊಗೊಂಬಂದಿಟ್ಟಿದ್ದೀವಿ, ಈ ಒಂದು ಗಿಡ ದೊಡ್ಡದಾಗಿ ಬೆಳೆದ್ರೆ ನಮ್ಮ ಹಸುಗಳಿಗೆ ಅದು ನೆರಳಾಗುತ್ತೆ, ಹಾಗೆ ಈ ಒಂದು ಮರದ ಹೂಗಳು ಕದಂಬ ಹೂವು ಅಂತಂದ್ಬಿಟ್ಟು, ಈ ಹೂಗಳು ಅಮ್ಮನವ್ರಿಗೆ ತುಂಬ ಅಂದರೆ ತುಂಬಾ ಇಷ್ಟವಾದಂತಹ ಹೂಗಳಂತೆ ಅಂತಂದ್ಬಿಟ್ಟು ಅವರು ಹೇಳ್ತಾಯಿದ್ರು. ಅದರಲ್ಲಿ ಹೂವು ಇರಲಿಲ್ವಲ್ಲ, ಹಾಗಾಗಿ ನನಗೇನು ಗೊತ್ತಾಗಲಿಲ್ಲ. ಆಮೇಲೆ ಹಂಗೆ ಅದು ಫೀಡಲ್ಲಿ ಬಂತು ನನಗೆ ಯೂಟ್ಯೂಬಲ್ಲಿ. ಅರೆ ಈ ಒಂದು ಹೂವನ ನಾನು ಪಾರ್ಕಲ್ಲಿ ನೋಡಿದ್ದೀನಲ್ವಾ ಅಂತಂದ್ಬಿಟ್ಟು ಹಂಗೆ ನೋಡ್ತಾ ಇದ್ದೆ. ನೋಡಿದ್ರೆ ಅದ್ರ ಕೆಳಗಡೆ ಇದು ಕದಂಬ ಹೂವು ಅಂತಂದ್ಬಿಟ್ಟು ಹೇಳ್ತಾಯಿದ್ರು. ಆಮೇಲೆ ನಾನು ಅದನ್ನು ಸರ್ಚ್ ಮಾಡೋದಕ್ಕೆ, ಅಂದರೆ ಜಾಲಾಡೋದಕ್ಕೆ ಹಿಡ್ದೆ. ಗೂಗಲಲ್ಲೆಲ್ಲ ಸರ್ಚ್ ಮಾಡ್ಕೊಂಡು ಇನ್ಫಾರ್ಮೇಷನ್ ತಗೊಂಡೆ, ಯೂಟ್ಯೂಬ್ ಚಾನಲಲ್ಲೆಲ್ಲ ಸರ್ಚ್ ಮಾಡಿ ಇನ್ಫಾರ್ಮೇಷನನ್ನು ತಗೊಂಡೆ. ಅದಾದಮೇಲೆ ತಿಳ್ಕೊಂಡ್ಮೇಲೆ ನನಗನ್ನಿಸ್ತು, ಯಪ್ಪ ಇಷ್ಟೊಂದು ಶ್ರೇಷ್ಠನ ಈ ಹೂವು, ನನ್ನ ಕಣ್ಣು ಮುಂದೆ ಇದ್ರೂ ನಾನು ಇಷ್ಟು ದಿನ ನೋಡಲೇ ಇಲ್ವಲ್ಲ ಅಂತ ಅಂದ್ಕೊಂಡು ಸರಿ ಆಯಿತು, ಇನ್ಮೇಲೆ ಆ ಕಡೆ ಹೋದಾಗಲೆಲ್ಲ, ಅಂದರೆ ಪಾರ್ಕಿಗೆ ಹೋದಾಗಲೆಲ್ಲ ಪ್ರತಿ ಶುಕ್ರವಾರ ಕಿತ್ಕೊಂಬಂದು ಅಟ್ಲೀಸ್ಟ್ ಒಂದೆರಡು ಮೂರು ಹೂವು ಆದ್ರೂ ನನ್ನ ಹತ್ರ ಹೆಂಗೋ ಲಕ್ಷ್ಮೀ ಅಮ್ಮನವರ ವಿಗ್ರಹ ಇದೆ, ಅಮ್ಮನವ್ರಿಗೆ ಇಟ್ಬಿಟ್ಟು ಪೂಜೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನಿಮ್ಮ ಕಡೆ ಏನಾದರೂ ಸಿಕ್ಕಿದ್ರೆ ತೊಗೊಂಬಂದು ಲಕ್ಷ್ಮೀ ಅಮ್ಮನವ್ರಿಗೆ ಇಲ್ಲ ಲಲಿತಾ ಪರಮೇಶ್ವರಿ ಅಮ್ಮನವ್ರಿಗೆ ಇಟ್ಬಿಟ್ಟು ಪೂಜೆ ಮಾಡಿ. ತುಂಬ ಅಂದರೆ ತುಂಬಾ ಶ್ರೇಷ್ಠ ಅಂತೆ, ಸಿಗೋದೇ ತುಂಬ ಅಪರೂಪ. ನಾನು ಎಲ್ಲೂ ನೋಡೇ ಇರಲಿಲ್ಲ, ಮಾರ್ಕೆಟ್ಗಳಲ್ಲಾಗಿರ್ಬೋದು, ನನಗೆ ಇದಕ್ಕೂ ಮುಂಚೆ ಗೊತ್ತೇ ಇರಲಿಲ್ಲ ಕದಂಬ ಹೂವು ಅನ್ನೋದೊಂದು ಇರುತ್ತೆ ಅಂತಂದ್ಬಿಟ್ಟು. ಆ ಮರದ ಪಕ್ಕನೇ ಹೋಗ್ತಾಯಿದ್ವಿ, ಸ್ಮೆಲ್ಲೂ ಅಷ್ಟೊಂದು ಬರ್ತಾ ಇರಲಿಲ್ಲ. ಕಿತ್ಕೊಂಡು ಸ್ಮೆಲ್ ನೋಡಿದಾಗ ಗೊತ್ತಾಯಿತು ನನಗೆ ಎಷ್ಟೊಂದು ಘಮ ಘಮ ಅಂತ ಸ್ಮೆಲ್ ಬರ್ತಾಯಿದೆ ಅಂತಂದ್ಬಿಟ್ಟು. ಆಮೇಲೆ ಹೂವನ ಮನೆಗೆ ತೊಗೊಂಬಂದಿದ್ದಾದ್ಮೇಲೂ ಸಿಕ್ಕಾಪಟ್ಟೆ ನಾನು ಇನ್ಫಾರ್ಮೇಷನನ್ನು ಸರ್ಚ್ ಮಾಡಿದೆ. ಆಮೇಲೆ ಅದು ಸ್ಮೆಲ್ಲು ಅಷ್ಟೇ ತುಂಬ ಚೆನ್ನಾಗಿ ಬರ್ತಾ ಇರುತ್ತೆ ಅಂತೆಲ್ಲ ತಿಳ್ಕೊಂಡೆ. ದೇವ್ರಿಗೆ ಇಡೋ ಹೂಗಳನ್ನು ಸ್ಮೆಲ್ ನೋಡಬಾರ್ದಂತೆ. ನಾನು ಅವತ್ತು ದೇವ್ರಿಗೆ ಇಡೋದಕ್ಕೆ ಹೋಗಲಿಲ್ಲ ಹೂವನ, ಜಸ್ಟ್ ಅದ್ರ ಹೂದ ಇನ್ಫಾರ್ಮೇಷನ್ ತಿಳ್ಕೋಬೇಕು ಅಂತಂದ್ಬಿಟ್ಟು ಕಿತ್ಕೊಂಬಂದು ಎಲ್ಲ ಇನ್ಫಾರ್ಮೇಷನ್ ತಿಳ್ಕೊಂಡು ಅದಾದಮೇಲೆ ಸ್ಮೆಲ್ಲು ಸಹ ನಾನು ನೋಡಿದೆ, ತುಂಬ ಚೆನ್ನಾಗಿತ್ತು. ಈ ಒಂದು ಭೂಮಿ ಮೇಲೆ ಎಷ್ಟೆಲ್ಲ ಅದ್ಭುತಗಳಿರುತ್ತಲ್ವ, ಎಷ್ಟೆಲ್ಲ ವಿಚಾರಗಳು, ಎಷ್ಟೆಲ್ಲ ಏನಂತಾರೆ ಪವಾಡಗಳು ಏನೇನೋ ಇರುತ್ತೆ, ನಮಗೇನೇನೋ ಗೊತ್ತಿಲ್ಲ. ಗೊತ್ತಿರೋದೊಂದು ಸಾಸಿವೆ ಕಾಳಷ್ಟು ಗೊತ್ತಿರುತ್ತಷ್ಟೇ, ಇನ್ನೂ ತಿಳ್ಕೊಳ್ಳೋದು ಏನೇನೋ ಇರುತ್ತೆ, ಎಷ್ಟೋ ಇರುತ್ತೆ, ನಾವೇನೇನೋ ತಿಳ್ಕೊಂಡಿರೋದಿಲ್ಲ. ನೋಡಿ, ಪ್ರತಿಯೊಂದು ಗಿಡ ಮರ ಪ್ರತಿಯೊಂದು ಅಷ್ಟೇ ಭೂಮಿ ಮೇಲೆ ಒಂದಕ್ಕೊಂದು ಸಂಬಂಧ ಅನ್ನೋದು ಇದ್ದೇ ಇರುತ್ತೆ. ನನಗಂತೂ ಒಂಥರ ನಿಧಿ ಸಿಕ್ಕದಷ್ಟೇ ಖುಷಿ ಆಗ್ಬಿಡ್ತು, ಅಷ್ಟೊಂದು ಚೆನ್ನಾಗಿ ಅನ್ನಿಸ್ತು ನನಗೆ ಆ ಹೂವು. ನನಗೆ ಅದಾಗದೇ ಯೂಟ್ಯೂಬಲ್ಲಿ ಫೀಡಲ್ಲಿ ಬಂದಿದ್ದಕ್ಕೂ, ನಾನು ನೋಡಿದ್ದಕ್ಕೂ, ಆಮೇಲೆ ಆ ಹೂದ ಬಗ್ಗೆ ನಾನು ಇನ್ಫಾರ್ಮೇಷನ್ಗೋಸ್ಕರ ಜಾಲಾಡಿದ್ದಕ್ಕೂ ಸಿಕ್ಕಾಪಟ್ಟೆ, ಅಂದರೆ ನನಗೇನಾದರೂ ವಿಷಯ ತಿಳ್ಕೋಬೇಕು ಅಂತಂದರೆ ನಾನು ಸಿಕ್ಕಾಪಟ್ಟೆ ಸರ್ಚ್ ಮಾಡ್ತೀನಿ. ಅಲ್ಲಿ ಇಲ್ಲಿ ಸರ್ಚ್ ಮಾಡೋದು, ಅವ್ರು ಇವ್ರನ್ನ ಕೇಳೋದು, ಈ ರೀತಿಯಾಗಿ ಸಿಕ್ಕಾಪಟ್ಟೆ ನಾನು ಇನ್ಫಾರ್ಮೇಷನನ್ನು ಸರ್ಚ್ ಮಾಡ್ತೀನಿ. ಅದೇ ರೀತಿಯಾಗಿ ಸರ್ಚ್ ಮಾಡಿ ತಿಳ್ಕೊಂಡ್ಮೇಲೆ ಎಷ್ಟೊಂದು ಶ್ರೇಷ್ಠನ ಈ ಹೂವು ಅಂತಂದ್ಬಿಟ್ಟು ಅನ್ನಿಸ್ತು. ಎಲ್ಲ ಹೂಗಳು ಅಷ್ಟೇ, ಪ್ರತಿಯೊಂದು ಹೂವನೂ ಶ್ರೇಷ್ಠನೇ ಇರುತ್ತೆ. ಇವಾಗ ನೋಡಿ, ದೇವಗಂಡ್ಲೆ ಹೂವು ಆಗಿರ್ಬೋದು, ಮತ್ತು ಎಕ್ಕದ ಗಿಡದ ಹೂವು ಆಗಿರ್ಬೋದು, ಮತ್ತು ಗರಿಕೆ ಆಗಿರ್ಬೋದು, ತುಳಸಿ ಆಗಿರ್ಬೋದು, ಪ್ರತಿಯೊಂದೂ ಅಷ್ಟೇ ತುಂಬ ಅಂದರೆ ತುಂಬಾ ಶ್ರೇಷ್ಠ. ಅದರಲ್ಲೂ ನಾವು ಈ ಥರದ್ದು ಒಂದು ಹೂವು ಇದೆ ಅಂತಲೇ ನನಗಂತೂ ನಿಜವಾಗ್ಲೂ ಗೊತ್ತಿರಲಿಲ್ಲ. ಕದಂಬ ಹೂವು ಅನ್ನೋದೊಂದು ಇರುತ್ತೆ ಅಂತ ನನಗೆ ಗೊತ್ತಿರಲಿಲ್ಲ. ಇದು ಅಮ್ಮನವ್ರಿಗೆ ತುಂಬ ಶ್ರೇಷ್ಠ ಅಂತಲೂ ಗೊತ್ತಿರಲಿಲ್ಲ. ಇದೊಂದು ನನಗೆ ಹೊಸ ವಿಚಾರನ ತಿಳ್ಕೊಂಡೆ ಅಂತ ಹೇಳ್ಬೋದು. ಹಾಗೆ ಈ ಒಂದು ಕದಂಬ ಹೂದ ಬಗ್ಗೆ ಲಲಿತಾ ಪರಮೇಶ್ವರಿ ಅಮ್ಮನವರ ಸಹಸ್ರನಾಮ ಸ್ತೋತ್ರದಲ್ಲಿ ಮೆನ್ಷನ್ ಮಾಡಿದ್ದಾರೆ. 8ನೇ ಒಂದು ಸ್ಟ್ಯಾಂಜಾದಲ್ಲಿ ಮೆನ್ಷನ್ ಮಾಡಿದ್ದಾರೆ. ಕದಂಬ ಮಂಜರಿ ಕ್ಲಿಪ್ತ ಕರ್ಣಪುರ ಮನೋಹರ ಅಂತ ಒಂದು 8ನೇ ಪ್ಯಾರಾದಲ್ಲಿ ಮೆನ್ಷನ್ ಮಾಡಿದ್ದಾರೆ. ಅಷ್ಟೊಂದು ಶ್ರೇಷ್ಠ ಅಂತೆ ಈ ಒಂದು ಕದಂಬ ಹೂವು ಅನ್ನೋದು. ನಿಮ್ಮಲ್ಲಿ ಯಾರಾದರೂ ಇದೇ ಫಸ್ಟ್ ಟೈಮ ಈ ಹೂದ ಬಗ್ಗೆ ಇನ್ಫಾರ್ಮೇಷನನ್ನು ತಿಳ್ಕೊಳ್ತಾ ಇರೋದು, ಇಲ್ಲ ಅಂತಂದರೆ ಇದಕ್ಕಿಂತ ಮುಂಚೆ ಗೊತ್ತಿತ್ತಾ ಅಂತಂದ್ಬಿಟ್ಟು ನನಗೆ ಪ್ಲೀಸ್ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡ್ತೀರಾ. ನೆಕ್ಸ್ಟ್ ಈಗ ಸಂಜೆ ಅಡುಗೆ ಮಾಡ್ತಾ ಮಾಡ್ತಾ ಹಾಗೆ ಫ್ರಿಜ್ಜೆಲ್ಲ ಖಾಲಿಯಾಗಿತ್ತು, ನೀಟಾಗಿ ಒಂದ್ಸಲ ಒರೆಸ್ಬಿಡೋಣ ಅಂತಂದ್ಬಿಟ್ಟು ಫ್ರಿಜ್ಜೆಲ್ಲ ನೀಟಾಗಿ ಒರೆಸಿ ಆಮೇಲೆ ಕಸ ಎಲ್ಲ ಗುಡಿಸಿ ಒಂದು ಸ್ವಲ್ಪ ಧೂಳಿತ್ತಷ್ಟೇ, ಜಾಸ್ತಿ ಏನೂ ಗಲೀಜಾಗಿರಲಿಲ್ಲ. ಇನ್ನು ಫ್ರಿಜ್ ಖಾಲಿ ಇರೋ ಟೈಮಲ್ಲಿ ಕ್ಲೀನ್ ಮಾಡಿಕೊಂಡ್ರೆ ಒಂದು ಸ್ವಲ್ಪ ಕೆಲಸ ಬೇಗ ಆಗುತ್ತೆ. ಹಾಗೆ ವಾರ್ಡ್ರೋಬಲ್ಲಿ ನಾವು ಬಟ್ಟೆಗಳನ್ನು ವಾಶ್ಗೆ ಹಾಕಿರ್ತೀವಲ್ವ, ಆವಾಗ ವಾರ್ಡ್ರೋಬನ್ನು ಕ್ಲೀನ್ ಮಾಡಿಕೊಂಡ್ರೆ ಒಂದು ಸ್ವಲ್ಪ ಕೆಲಸಗಳು ಬೇಗ ಬೇಗ ಆಗುತ್ತೆ. ಹಾಗಾಗಿನೇ ನಾನು ಫ್ರಿಜ್ ಯಾವಾಗ ಖಾಲಿ ಇರುತ್ತೋ ಆವಾಗ ನಾನು ಕ್ಲೀನ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಕೊಳ್ತೀನಿ. ಫ್ರಿಜ್ಜು ತುಂಬದಂಗೆ ಇದ್ದಾಗ ಆವಾಗ ಕ್ಲೀನ್ ಮಾಡೋದಕ್ಕೆ ಒಂದು ಸ್ವಲ್ಪ ಕಷ್ಟ ಆಗುತ್ತೆ. ಇವಾಗ ಫ್ರಿಜ್ನೆಲ್ಲ ಕ್ಲೀನ್ ಮಾಡಿದ್ದಾದಮೇಲೆ ಹಂಗೆ ಅಡುಗೆನೂ ರೆಡಿ ಆಯಿತು. ಊಟ ತಿಂದ್ಕೊಂಡು ಪಾತ್ರೆಗಳೆಲ್ಲ ವಾಶ್ ಮಾಡಿ ಕಿಚನ್ ಕೌಂಟರ್ ಟಾಪೆಲ್ಲ ಕ್ಲೀನ್ ಮಾಡಿ ಹಂಗೆ ಇವಾಗ ಕ್ಯಾಬಿನೆಟ್ಟು ಡೋರ್ಸ್ನೆಲ್ಲ ಒಂದ್ಸಲ ನೀಟಾಗಿ ಒರೆಸೋಣ ಅಂತಂದ್ಬಿಟ್ಟು ಎಲ್ಲ ಡೋರ್ಸ್ನು ನೀಟಾಗಿ ಒರೆಸ್ಕೊಂಡು ಬರ್ತಾಯಿದ್ದೀನಿ.
ಇವಾಗ ಇಲ್ಲಿ ನೋಡ್ತಾ ಇರ್ಬೋದು, ಕಿಚನೆಲ್ಲ ಕ್ಲೀನ್ ಮಾಡಿದ್ದಾಯಿತು, ಎಲ್ಲ ಕೆಲಸನೂ ಮುಗೀತು. 8:05 ಆಗ್ತಾ ಇದೆ. ಇಷ್ಟೊತ್ತಿಗೆಲ್ಲ ನಾನು ನೈಟು ಊಟ ಎಲ್ಲ ಮಾಡಿ ಕಿಚನೆಲ್ಲ ಕ್ಲೀನ್ ಮಾಡಿಬಿಡ್ತೀನಿ. ಇವಾಗ ನೆಕ್ಸ್ಟ್ ಡೇ ಮಾರ್ನಿಂಗು ಬುಧವಾರ ಬೆಳಗ್ಗೆ ಟಿಫನ್ಗೆ ಅಂತಂದ್ಬಿಟ್ಟು ಮೆಂತ್ಯ ಬಾತ್ ಮಾಡೋಣ ಅಂತಂದ್ಬಿಟ್ಟು ಇವಾಗ ಪಾಟುಗಳಲ್ಲಿರೋ ಮೆಂತ್ಯ ಸೊಪ್ಪನ್ನೆಲ್ಲ ಕಿತ್ಕೊಳ್ತಾ ಇದ್ದೀನಿ. ಒಂದು 3 ಪಾಟೋ 4 ಪಾಟ್ಗೋ ಹಾಕಿದ್ದೆ, ನೋಡ್ತಾ ಇರ್ಬೋದು ಇಷ್ಟೊಂದು ಮೆಂತ್ಯ ಸೊಪ್ಪನ್ನು ಸಿಕ್ಕಿದೆ. ನಿಜವಾಗ್ಲೂ ಹೇಳ್ತೀನಿ, ಈ ಕೊಟ್ಟಿಗೆ ಗೊಬ್ಬರನ ಹಾಕ್ಬಿಟ್ಟು ನಾವು ತರಕಾರಿಗಳು ಸೊಪ್ಪುಗಳನ್ನು ಬೆಳ್ಕೊಂಡು ಅದರಿಂದ ನಾವು ಅಡುಗೆಗಳನ್ನು ಮಾಡಿದ್ದೀವಿ ಅಂತಂದರೆ ತುಂಬ ಅಂದರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಬಸ್ಸಾರು ಅಷ್ಟೇ, ನಮ್ಮ ಪಾಟುಗಳಲ್ಲಿ ಕಿತ್ಕೊಂಡು ಒಂದು ಸ್ವಲ್ಪ ಬೆರಕೆ ಮಾಡಿ ಸಾಂಬಾರು ಮಾಡಿದ್ರೂ ಅಷ್ಟೇ ಸಿಕ್ಕಾಪಟ್ಟೆ ಟೇಸ್ಟ್ ಇರುತ್ತೆ. ಅದಾದಮೇಲೆ ಮೆಂತ್ಯ ಸೊಪ್ಪು ಕಿತ್ಕೊಂಡು ಮೆಂತ್ಯ ಭಾತನ್ನು ಮಾಡಿದ್ದೆ. ಮೆಂತ್ಯ ಭಾತು ಅಷ್ಟೇ ಸಿಕ್ಕಾಪಟ್ಟೆ ಟೇಸ್ಟಿಯಾಗಿತ್ತು. ಇವಾಗ ಆ ಕಡೆ ನಾನು ಮೆಂತ್ಯ ಭಾತನ್ನು ಮಾಡ್ತಾ ಇದ್ದೆ. ಇವಾಗ ನನಗೆ ಪುದೀನ ಸೊಪ್ಪು ಒಂದು ಸ್ವಲ್ಪ ಬೇಕಾಗಿತ್ತು, ಹಾಗೆ ಒಂದು ಪುದೀನ ಸೊಪ್ಪನ್ನು ಕಿತ್ಕೊಂಡು ಇವಾಗ ನೀರಲ್ಲಿ ತೊಳೆದು ಇವಾಗ ಈ ಒಂದು ಮೆಂತ್ಯ ಭಾತ್ ಒಳಗಡೆ ಹಾಕ್ತಾ ಇದ್ದೀನಿ. ಮೆಂತ್ಯ ಭಾತ್ ಮಾಡೋ ರೆಸಿಪಿನ ನಾನು ಶೇರ್ ಮಾಡ್ತಾ ಇಲ್ಲ, ಯಾಕಂದರೆ ಬೆಳಗ್ಗೆ ಟಿಫನ್ಗೆ ಈ ಕಾಬೂಲ್ ಕಡಲೆ ಮತ್ತು ಬಟಾಣಿ ಈ ಸಾಂಬಾರು ಒಂದು ಸ್ವಲ್ಪ ಇತ್ತು, ನಾವು ತಿನ್ಕೊಂಬಿಟ್ವಿ. ಆಮೇಲೆ ನನ್ನ ತಮ್ಮ ಬರ್ತೀನಿ ಅಂತ ಹೇಳ್ದ, ಅವನಿಗೋಸ್ಕರ ಹಂಗೆ ಮೆಂತ್ಯ ಭಾತ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಒಂದು 9:45 ಹಂಗೆ ಅವನು ಕಾಲ್ ಮಾಡಿ ಹೇಳ್ದ, ಬರ್ತಾ ಇದ್ದೀನಕ್ಕ ಅಂತಂದ್ಬಿಟ್ಟು. ಒಂದು 11:15ಗೆಲ್ಲ ಬಂದುಬಿಟ್ಟ. ಹಾಗಾಗಿ ಇನ್ನು ಅವನು ಪಾಪ ಟಿಫನ್ ಏನು ತಿಂದೇ ಬಂದಿದ್ದಾನೆ, ನಾನು ರೆಸಿಪಿಯನ್ನು ಶೂಟ್ ಮಾಡಿಕೊಂಡು ನಾನು ಅಡುಗೆ ಮಾಡೋದಕ್ಕೆ ಹೋದರೆ ಲೇಟ್ ಆಗಿಬಿಡುತ್ತೆ ಅಂತಂದ್ಬಿಟ್ಟು ರೆಸಿಪಿನೇನು ಶೂಟ್ ಮಾಡ್ಕೊಂಡಿಲ್ಲ. ಅಲ್ಲಲ್ಲಿ ಒಂದೆರಡು ಕ್ಲಿಪ್ಪಿಂಗ್ಸನ್ನು ಮಾಡಿಕೊಂಡೆ. ಇವಾಗ ನೋಡ್ತಾ ಇರ್ಬೋದು ಮೆಂತ್ಯ ಭಾತ್ ರೆಡಿಯಾಗಿದೆ. ಇನ್ನು ಕುಕ್ಕರ್ ವಿಸಿಲ್ ಹೋಗಿ ಒಂದು ಸ್ವಲ್ಪ ತಣ್ಣಗಾಗಬೇಕು. ಅಷ್ಟರೊಳಗಡೆ ಪಾತ್ರೆಗಳನ್ನೆಲ್ಲ ಉಜ್ಜಿ ಇಟ್ಬಿಡೋಣ ಅಂತಂದ್ಬಿಟ್ಟು ಪಾತ್ರೆಗಳನ್ನೆಲ್ಲ ವಾಶ್ ಮಾಡಿಟ್ಟು ಇವಾಗ ನನ್ನ ತಮ್ಮನಿಗೆ ಟಿಫನ್ ಇಟ್ಕೊಡ್ತಾ ಇದ್ದೀನಿ. ಮೆಂತ್ಯ ಭಾತು ನೋಡ್ತಾ ಇರ್ಬೋದು ಎಷ್ಟೊಂದು ಚೆನ್ನಾಗಿ ಕಾಣ್ತಾ ಇದೆ ಅಂತಂದ್ಬಿಟ್ಟು. ಹಾಗೆ ಟೇಸ್ಟು ಅಷ್ಟೇ ತುಂಬ ಚೆನ್ನಾಗಿತ್ತು. ಆಮೇಲೆ ನನ್ನ ತಮ್ಮ ಇರೋದೇ ಇಲ್ಲ, ಬಂದ ಅಂತಂದರೆ ಒಂದು 1 ಅವರ್ 1.5 ಅವರ್ ಇರ್ತಾನೆ ಅಷ್ಟೇ. ಆಮೇಲೆ ಬರಲಾ ಬರಲಾ ಅಂತಿರ್ತಾನೆ. ಇವಾಗ ಒಂದು 12:45 ಹಂಗೆ ಅವನು ಊರಿಗೆ ಹೊರಟ. ನೆಕ್ಸ್ಟ್ ಇವಾಗ ಅವ್ನು ತೊಗೊಂಬಂದಿರೋ ಐಟಮ್ಸ್ ಎಲ್ಲ ತೆಗೆದು ಎಲ್ಲ ಅದ್ರದ್ರ ಪ್ಲೇಸ್ಗೆ ಇಡೋಣ ಅಂತಂದ್ಬಿಟ್ಟು ತೆಗ್ದಿಡ್ತಾ ಇದ್ದೀನಿ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಏನಾದರೂ ನಿಮಗೆ ಒಂದು ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ, ಮೋಟಿವೇಶನ್ ಅನಿಸಿದರೆ please do like, share, comment and subscribe to my channel. Thank you for watching my video. Have a nice day. Bye bye.